ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ದಶಮಿ, ಧನಿಷ್ಠಾ ನಕ್ಷತ್ರ. ದಿನಾಂಕ 23-4-2025 ಬುಧವಾರ. ಮುಖ್ಯಾಂಶಗಳು. ಶ್ರೀ ಶಂಕರ ಜಯಂತಿ ಮಹೋತ್ಸವ. ಸುದ್ದಿಯ ವಿವರ. ಸನಾತನ ಧರ್ಮ ಪ್ರತಿಪಾದಕ ಶ್ರೀ ಶಂಕರಾಚಾರ್ಯರ ಜಯಂತಿ ಅಂಗವಾಗಿ ಶ್ರೀ ಶಾರದಾ ಪೀಠದಲ್ಲಿ ಶ್ರೀ ಶಂಕರ ಜಯಂತಿ ಕಾರ್ಯಕ್ರಮವು ಏಪ್ರಿಲ್ 28ರಿಂದ ಮೇ 2ರವರೆಗೆ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ವೈಶಾಖ ಶುಕ್ಲ ಪಾಡ್ಯದಿಂದ ಪಂಚಮಿಯವರೆಗೆ ಪ್ರತಿದಿನ ಬೆಳಗ್ಗೆ 8ರಿಂದ ಶ್ರೀ ಶಂಕರ ಭಗವತ್ಪಾದರ ಮೂರ್ತಿಗೆ ಮಹಾನ್ಯಾಸ ಪೂರ್ವಕ ಶತರುದ್ರಾಭಿಷೇಕ, ಸಹಸ್ರನಾಮಾರ್ಚನೆ, ಚತುರ್ವೇದ ಪ್ರಸ್ಥಾನತ್ರಯ, ಭಾಷ್ಯ ವಿದ್ಯಾರಣ್ಯ ವೇದ, ಭಾಷ್ಯ ಶ್ರೀ ಶಂಕರ ದಿಗ್ವಿಜಯ ಮೊದಲಾದ ಪಾರಾಯಣ ಮತ್ತು ಮಹಾಮಂಗಳಾರತಿ ನಡೆಯಲಿದೆ. ಸಂಜೆ 5ರಿಂದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ವೇದ ಸ್ವಸ್ತಿ ವಾಚನ, ಶ್ರೀ ಶಂಕರ ದಿಗ್ವಿಜಯ ಪಾರಾಯಣ, ವಿದ್ವಾಂಸರಿಂದ ಉಪನ್ಯಾಸ, ಭಗವತ್ಪಾದರ ಮೂರ್ತಿಗೆ ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ, ಪ್ರಸಾದ ವಿನಿಯೋಗ ನಡೆಯಲಿದೆ. ಉಪನ್ಯಾಸ ಏಪ್ರಿಲ್ 28ರಂದು ಶ್ರೀ ಜ್ಞಾನರಾಜ ಮಾಣಿಕಪ್ರಭು ಮಹಾರಾಜರಿಂದ ಹಿಂದಿಯಲ್ಲಿ, ಏಪ್ರಿಲ್ 29ರಂದು ವಿದ್ವಾನ್ ಉಮಾಕಾಂತ ಭಟ್ಟರಿಂದ ಕನ್ನಡದಲ್ಲಿ, ಏಪ್ರಿಲ್ 30ರಂದು ವಿದ್ವಾನ್ ಪ್ರವಾ ರಾಮಕೃಷ್ಣ ಸೋಮಯಾಜಿಯವರಿಂದ ತೆಲುಗಿನಲ್ಲಿ, ಮೇ 1ರಂದು ಸೆಂಗಾಲಿಪುರಂ ಬ್ರಹ್ಮಶ್ರೀ ಬಿ ದಾಮೋದರ ದೀಕ್ಷಿತರಿಂದ ತಮಿಳಿನಲ್ಲಿ ಉಪನ್ಯಾಸ ಏರ್ಪಡಿಸಲಾಗಿದೆ. ಶಂಕರ ಜಯಂತಿ ವೈಶಾಖ ಶುಕ್ಲ ಪಂಚಮಿ ಮೇ 2ರಂದು ಶ್ರೀ ಶಂಕರ ಜಯಂತಿಯಂದು ಶ್ರೀ ಶಾರದಾ ಪೀಠದ ಶ್ರೀ ಶಂಕರಾಚಾರ್ಯ ದೇಗುಲದಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ 11ಕ್ಕೆ ಹರಿಹರ ನಾಮಾಲಯ ಉದ್ಘಾಟನೆ, ಮಧ್ಯಾಹ್ನ 12ಕ್ಕೆ ಉಭಯ ಜಗದ್ಗುರುಗಳಿಂದ ಶ್ರೀ ಶಂಕರ ಭಗವತ್ಪಾದ ಆಚಾರ್ಯರಿಗೆ ವಿಶೇಷ ಪೂಜೆ, ಕನಕಾಭಿಷೇಕ, ಮಹಾಮಂಗಳಾರತಿ ನಡೆಯಲಿದೆ. ಸಂಜೆ 5ಕ್ಕೆ ವೇದ ಸ್ವಸ್ತಿ ವಾಚನ ಮತ್ತು ಶ್ರೀ ಶಂಕರ ದಿಗ್ವಿಜಯ ಪಾರಾಯಣದ ನಂತರ ಜಗದ್ಗುರುಗಳಿಂದ ಅನುಗ್ರಹ ಭಾಷಣ, ಭಗವತ್ಪಾದರ ಮೂರ್ತಿಗೆ ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ ನಡೆಯಲಿದೆ. ರಥೋತ್ಸವ ವೈಶಾಖ ಶುಕ್ಲ ಷಷ್ಠಿ ಮೇ 3ರಂದು ಬೆಳಗ್ಗೆ 8:30ಕ್ಕೆ ಶಂಕರ ಭಗವತ್ಪಾದಾಚಾರ್ಯರ ಮಹಾರಥೋತ್ಸವ ನಡೆಯಲಿದೆ. ಭಾನುವಾರ ತಾಲೂಕಿನ ಅನೇಕ ಕಡೆ ಬೀಸಿದ ಬಿರುಗಾಳಿ, ಸಿಡಿಲು ಆರ್ಭಟದ ಹಾನಿ ವರದಿ ಮತ್ತಷ್ಟು ಬರುತ್ತಿದ್ದು, ಮೇಲ್ಛಾವಣಿಗೆ ಹಾನಿ, ವಿದ್ಯುತ್ ಉಪಕರಣಕ್ಕೆ ನಷ್ಟ ಉಂಟಾಗಿದೆ. ತಾಲೂಕು ಪಂಚಾಯಿತಿ ಸಭಾಂಗಣದ ಮೇಲ್ಛಾವಣಿ ಶೀಟು ಹಾರಿ ಹೋಗಿದ್ದು, ಅಲ್ಲಿಯೇ ಸಮೀಪದ ನಾಗರತ್ನ ಎಂಬುವರ ಮನೆ ಮೇಲ್ಛಾವಣಿ ಮೇಲೆ 300 ಅಡಿ ಎತ್ತರದಿಂದ ಬಿದ್ದಿದ್ದು, ಮೇಲ್ಛಾವಣಿಗೆ ಹಾನಿಯಾಗಿದೆ. ಮೆಣಸೆಯ ರಂಗನಾಥ ಭಿಡೆ ಮನೆಯಲ್ಲಿ ವಿದ್ಯುತ್ ಮೀಟರ್ ಸಿಡಿಲು ಆರ್ಭಟಕ್ಕೆ ಕಿತ್ತು ಬಂದು ಹಾನಿ ಸಂಭವಿಸಿದೆ. ಕರುವಾನೆ ರಮೇಶ್ ರವರ ಮನೆಯಲ್ಲಿ ವಿದ್ಯುತ್ ಮೀಟರ್ ಬೋರ್ಡ್ಗೆ ಹಾನಿಯಾಗಿದೆ. ಪಟ್ಟಣದ ಹರಿಹರ ಬೀದಿಯ ನಾಗರಾಜ್, ವಯಸ್ಸು 72, ಮಂಗಳವಾರ ನಿಧನರಾದರು. ಇವರಿಗೆ ಪತ್ನಿ ಇದ್ದಾರೆ. ಶ್ರೀರಾಮ ಸೇವಾ ಸಮಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದರು. ಇಂದಿನ ಕಾರ್ಯಕ್ರಮ ಕಾಂಗ್ರೆಸ್ ನಡೆ ಕಾರ್ಯಕರ್ತರ ಕಡೆಗೆ. ಕ್ಷೇತ್ರ ಮಟ್ಟದ ಕಾರ್ಯಕ್ರಮ, ಅಧ್ಯಕ್ಷತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಟರಾಜ್, ಉದ್ಘಾಟನೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್. ಸ್ಥಳ ಆದಿಚುಂಚನಗಿರಿ ಸಮುದಾಯ ಭವನ. ಸಮಯ ಬೆಳಗ್ಗೆ 10 ಗಂಟೆಗೆ.
ಜಾಹೀರಾತು. ಕಾವಡಿ ಅಗ್ರಹಾರ ಸಮೀಪ ಹೆದ್ದಾರಿ ಪಕ್ಕದ ಗದ್ದೆ ಜಾಗ 2.14 ಎಕರೆ ಮಾರಾಟಕ್ಕಿದೆ. ಸಂಪರ್ಕಿಸಿ 8310291574. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.